ಈಗ ಎಲ್ಲೆಡೆ ಬಹಳ ಕುತೂಹಲ ಕೆರಳಿಸಿರುವ ಸಿನಿಮಾ ಎಂದರೆ ಅದು yuva rajkumar ಅವರ ಯುವ ಸಿನಿಮಾ. ಸಿನಿಮಾ ತಾರೆಯರು ಹಾಗೂ ದೊಡ್ಡಮನೆ ಅಭಿಮಾನಿಗಳೆಲ್ಲರೂ ಕಾಯುತ್ತಿರುವ ಸಿನಿಮಾ ಎಂದರೆ ಅದು ಯುವ ಚಲನಚಿತ್ರ. ಈಗ ಸದ್ಯಕ್ಕೆ ಯುವ ಸಿನಿಮಾದ ಒಬ್ಬನೇ ಶಿವ ಒಬ್ಬನೇ ಯುವ ಸಿನಿಮಾದ ಹಾಡು ಪ್ರೋಮೋ ಬಿಡುಗಡೆ ಮಾಡಿದ್ದಾರೆ. ಯುವ ಸಿನಿಮಾವು ಹೊಂಬಾಳೆ ಪ್ರೊಡಕ್ಷನ್ನಲ್ಲಿ ಮೂಡಿಬಂದಿದೆ ಹಾಗೂ ಇದಕ್ಕೆ ಸಂಗೀತವನ್ನು ನೀಡಿರುವುದು ಅಜನೀಶ್ ಲೋಕನಾಥ್. ಇದಕ್ಕೆ ಹಾಡನ್ನು ಬರೆದಿರುವುದು ಸಂತೋಷ್ ಆನಂದರಾವ್. ಇದರ ಪ್ರೊಡ್ಯೂಸರ್ ಬಂದು ವಿಜಯ್ ಕಿರಗಂದೂರ್. ಇನ್ನು ಒಬ್ಬನೇ ಶಿವ ಒಬ್ಬನೇ ಯುವ ಈ ಹಾಡಿನ ಪ್ರೋಮೋ 31 ಸೆಕೆಂಡ್ಗಳ ಕಾಲ ಬಿಟ್ಟಿದ್ದಾರೆ. ನಿಜವಾಗಲೂ ಈ ಹಾಡಿನ ಪ್ರೋಮೋದಲ್ಲಿ ಯುವ ಅವರು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ರವರಂತೆ ಕಾಣುತ್ತಾರೆ. yuva rajkumar dance ಮಾಡಿರುವುದು ಪುನೀತ್ ರಾಜ್ಕುಮಾರ್ ಅವರನ್ನು ಹೋಲುತ್ತದೆ. ನಿಜವಾಗಿಯೂ yuva rajkumar ಅವರು ಒಬ್ಬನೇ ಶಿವ ಒಬ್ಬನೇ ಯುವ ಸಾಂಗ್ ಪ್ರೋಮೋದಲ್ಲಿ ಬಹಳ ಅದ್ಭುತವಾಗಿ ಡ್ಯಾನ್ಸ್ ಅನ್ನು ಮಾಡಿದ್ದಾರೆ. ಯುವ ಸಿನಿಮಾದ ಒಬ್ಬನೇ ಶಿವ ಒಬ್ಬನೇ ಯುವ ಫುಲ್ ಸಾಂಗ್ ಅನ್ನು ಮಾರ್ಚ್ 2ರಂದು ಸಂಜೆ 7:16ಕ್ಕೆ ರಿಲೀಸ್ ಮಾಡಲಾಗುತ್ತಿದೆ. ವೀಕ್ಷಕರೇ, ನೀವೇನಾದರೂ yuva rajkumar ಅವರ ಅಭಿಮಾನಿಯಾಗಿದ್ದರೆ ತಪ್ಪದೇ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಯುವ ಸಿನಿಮಾದ ಒಬ್ಬನೇ ಶಿವ ಒಬ್ಬನೇ ಯುವ ಹಾಡಿನ ಪ್ರೋಮೋ ನೋಡಿದ್ದೀರಾ ಇಲ್ಲವಾ ಎಂದು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ವೀಕ್ಷಕರೇ, ಇನ್ನೂ ಇಂಟ್ರೆಸ್ಟಿಂಗ್ ಆದ ವಿಚಾರವನ್ನು ನೋಡಲು ತಪ್ಪದೇ ನಮ್ಮ ಚಾನೆಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಶ್ರೀರಾಮ್.